ಹದಿನೇಳನೇ ತಾರೀಕು ಕೋಲಾರ ನಗರದ Byregowda layout R T O office ಎದುರುಗಡೆ ಆಡಿಯೋ ಫಂಕ್ಷನ್ ಮಾಡ್ತಾಯಿದ್ದ ರೂಲರ್ಸ್ ಚಿತ್ರದ ಆಡಿಯೋ ಫಂಕ್ಷನ್ ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಯಾರನ್ನಾರನ್ನೋ ನಾವು ವಿ ಐ ಪಿಗಳಾಗಿ ನೋಡೋದು ನಮ್ಗೆ ಇಷ್ಟ ಇಲ್ಲ. ನಮ್ಮ ಎಲ್ಲ ದಲಿತ ಮುಖಂಡರು, ಕನ್ನಡ ಪರ ಸಂಘಟನೆಗಳವರು, ರೈತ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಮುಖಂಡರು ಈ ಒಂದು ಕಾರ್ಯಕ್ರಮಕ್ಕೆ ವಿ ಐ ಪಿಗಳಾಗಿ ಬರಬೇಕು ಅಂತೇಳ್ಬಿಟ್ಟು ಇವತ್ತು ಇವತ್ತಿನ ದಿನ ಪತ್ರಕರ್ತರ ಭವನದಲ್ಲಿ ಒಂದು ಸಭೆ ಏರ್ಪಡಿಸಿದ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಮುಖಂಡರು ಬಂದಿದ್ದರು. ತುಂಬ ಯಶಸ್ವಿಯಾಗಿ ಈ ಸಭೆನೂ ನಡೆದಿದೆ. ಹದಿನೇಳನೇ ತಾರೀಕು, ಇದೇ ತಿಂಗಳ ಹದಿನೇಳನೇ ತಾರೀಕು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ದೊಡ್ಡ ಮಟ್ಟದ ಆಡಿಯೋ ಮತ್ತು ಟ್ರೈಲರ್ ರಿಲೀಸ್ ಈವೆಂಟ್ ಪ್ರೋಗ್ರಾಮ್ ಇದೆ. ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದ್ದೀನಿ ಸರ್.
ಈವೆಂಟ್ಗೆ ಯಾರ್ಯಾರು ಬರ್ತಾರೆ ಸರ್?
ಸರ್, ಈವೆಂಟ್ಗೆ ಸೈಂಧವಿ ಅವ್ರು ಬರ್ತಾರೆ, ಚಿತ್ರ ಅವ್ರು ಬರ್ತಾ ಇದ್ದಾರೆ, ಮತ್ತು ಕೈಲಾಶ್ ಖೇರ್ ಅವರು ಬರ್ತಾ ಇದ್ದಾರೆ, ಮತ್ತು ಸತೀಶ್ ನೀನಾಸಮ್ ಅವ್ರಿಗೆ ಟ್ರೈ ಮಾಡಿದ್ದೀವಿ, ಅವರು ಬರ್ತಾ ಇದ್ದಾರೆ. ದುನಿಯಾ ವಿಜಯ್ ಸರ್ದು ಇನ್ನೂ ಡೇಟ್ ಸ್ವಲ್ಪ ಕನ್ಫರ್ಮ್ ಆಗಿಲ್ಲ, ಅವ್ರು ಬರಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ತಾ ಇದ್ದೀವಿ ಸರ್, ಬರಬೇಕು ಅಂತ ಹೇಳ್ಬಿಟ್ಟು.
ಎಷ್ಟು ಜನ ಪರ್
ಹಾಂ
ಸರ್, ನೀವು ದಲಿತ ಹೋರಾಟಗಳಲ್ಲಿ ಭಾಗವಹಿಸ್ ಇದು ಹೋರಾಟ ಮಾಡ್ಕೊಂಡು ಬಂದವರು.
ಹಾಂ
ಈ ಕಥೆ ವಿಶೇಷ ಚಿತ್ರ ಮಾಡಬೇಕು ಮತ್ತು ನಾಯಕ ನಟ ಅಂತ ಏನು ವಿಶೇಷ?
ಸರ್, ನಾಯಕ ನಟ ಅಂದರೆ ಆ ಒಂದು ವಿಚಾರವಾಗಿ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋವಂಥ ಒಂದು ಸ್ಟೋರಿ ಸರ್, ರಿಯಲ್ ಸ್ಟೋರಿನೇ. ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋವಂಥ ಒಂದು ಸಿನಿಮಾ ಸರ್ ಇದು.
ಅಲ್ಲ, ಚಿತ್ರಕ್ಕೆ ಬರಬೇಕು ಯಾಕೆ ಅನ್ಸುತ್ತೆ ನಿಮಗೆ?
ಒಂದು ಮೆಸೇಜ್ ಕೊಡಬೇಕು, ಯಾಕಂದರೆ ಹೆಣ್ಮಕ್ಳು ಈ ಜಾತಿ ವಿಚಾರವಾಗಿ ತುಂಬ ಮೋಸ ಹೋಗ್ತಾ ಇದ್ದಾರೆ, ತುಂಬ ಅನ್ಯಾಯ ಆಗ್ತಾ ಇದೆ, ಇವರಿಗೆಲ್ಲ ಒಂದು ಮೆಸೇಜ್ ಕೊಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ
ಸರಿ, ಯಾವತ್ತು ರಿಲೀಸ್ ಆಗ್ತದೆ ಮತ್ತು ಬಜೆಟ್ ಎಷ್ಟು? ಮತ್ತು
ಸರ್. ಏಪ್ರಿಲ್ ಹನ್ನೆರಡನೇ ತಾರೀಕು ಕರ್ನಾಟಕದಾದ್ಯಂತ ಎಲ್ಲ ಕಡೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಬಜೆಟು ಹೇಳ್ತೀನಿ ಸರ್, ಬರುವ
ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತದೆ?
ಸರ್ ಸುಮಾರು ಇನ್ನೂರೈವತ್ತು ಟಾಕೀಸಲ್ಲಿ ರಿಲೀಸ್ ಆಗ್ತದೆ, ಕರ್ನಾಟಕದಾದ್ಯಂತ ಇನ್ನೂರೈವತ್ತು ಟಾಕೀಸಲ್ಲಿ ರಿಲೀಸ್ ಆಗ್ತಾ ಇದೆ ಸರ್.
ಅವತ್ತು ಬೇರೆ ಉಪೇಂದ್ರ ಫಿಲ್ಮ್ ಏನೋ ಇವೆ ರಿಲೀಸ್ ಇದೆ ಅವತ್ತು.
ಸರ್, ನಾವು ಸಿನಿಮಾ ಮಾಡ್ತಾ ಇರೋವಂಥದ್ದು ಅಂದರೆ ಇವಾಗ ಯಾವುದಾದ್ರೂ ಒಬ್ಬ ಪ್ಲೇಯರು, ಒಬ್ಬ ಆಟಗಾರ, ಅವನು ಬ್ಯಾಟು ಬಾಲ್ ಎತ್ಕೊಂಡೋಗಿ ಕ್ರಿಕೆಟಲ್ಲಿ ಒಬ್ಬನೇ ಬಾಲ್ ಹಾಕ್ಕೊಂಡು ಒಬ್ಬನೇ ಬ್ಯಾಟ್ ಆಡ್ಕೊಂಡು ಆಡಿದ್ರೆ ಅದು ಚೆನ್ನಾಗಿರಲ್ಲ. ಅಥವಾ ಒಬ್ಬ ಕಿಕ್ ಬಾಕ್ಸರ್ ಒಬ್ಬ ರಿಂಗಲ್ಲಿ ನಿಂತ್ಕೊಂಡು ಗಾಳಿಯಲ್ಲಿ ಗುದ್ದಾಡಿದ್ರೆ ಚೆನ್ನಾಗಿರಲ್ಲ. ಎದುರುಗಡೆ ಯಾರೇ ಆಗಲಿ ಎದುರಾಳಿ ಇರಬೇಕು. ನಮಗೆ ಎದುರಾಳಿ ಅಂದರೆ ನಾವು ಅವ್ರು ಎದುರಾಳಿಯಾಗಿ ಬರ್ತಾರೆ ಏನು, ಉಪೇಂದ್ರ ಅವರು ಇವಾಗ ನೀವು ಹೇಳೋ ಥರ ಅವರು ನಮ್ಮ ಪಿಕ್ಚರ್ ರಿಲೀಸ್ ಅಂದರೆ ಅವರು ಹನ್ನೊಂದನೇ ತಾರೀಕು ಮಾಡ್ತಾರೆ ಅನ್ನೋದೊಂದು ಮಾತುಕತೆ ನಡೀತೈತೆ. ನಾವು ಹನ್ನೆರಡನೇ ತಾರೀಕು ರಿಲೀಸ್ ಮಾಡ್ತೀವಿ ಸರ್. ಯಾರಾದರೂ ಸಿನಿಮಾ ಮಾಡಲಿ, ಹಂಡ್ರೆಡ್ ಪರ್ಸೆಂಟ್ ಅವ್ರ ಎದುರುಗಡೆ ನಮ್ಮ ಸಿನಿಮಾ ನಾವು ಗೆದ್ದೇ ಗೆಲ್ತೀವಿ. ಸಿನಿಮಾದಲ್ಲಿ ಕಂಟೆಂಟ್ ಇಲ್ಲ ಅಂದರೆ ಭಯ ಪಡ್ಬೇಕು ಸರ್. ಯಾವುದೇ ಕಾರಣಕ್ಕೂ ನಮ್ಮ ಸಿನಿಮಾ ಸೋಲೋ ಅಂತ ಸಿನಿಮಾ ಅಲ್ಲ, ಗೆಲ್ಲೋ ಅಂಥ ಸಿನಿಮಾ. ನಮ್ಮ ಎದುರಾಳಿಯಾಗಿ ಯಾರೇ ಬರಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಗೆಲ್ತೀವಿ, ಅವತ್ತು ರಿಲೀಸ್ ಮಾಡ್ತೀವಿ ಸರ್.
ಸೊ ಏನು ಮೆಸೇಜ್ ಇದೆ ಸರ್ ಚಿತ್ರದಲ್ಲಿ?
ಸರ್, ಹೆಣ್ಮಕ್ಳು ಯಾವ ಥರ ಸಮಾಜದಲ್ಲಿ ಬದುಕಬೇಕು, ಯಾವ ಥರ ಜೀವನ ಮಾಡಬೇಕು, ಸಮಾಜದಲ್ಲಿ ಸಮಾಜ ಘಾತಕರು ಯಾವ ಥರ ಇರ್ತಾರೆ ಅಂತ ಹೇಳ್ಬಿಟ್ಟು ಅದ್ಭುತವಾಗಿ ತೋರಿಸಿದ್ದೀವಿ ಸರ್.
ಸರ್, ಎಲ್ಲ ವರ್ಗಕ್ಕೂ ಸಮ್ಮತ ಅಷ್ಟೇ ಇರುತ್ತಾ ಅಥವಾ ಒಂದು ವರ್ಗಕ್ಕೆ ಮಾತ್ರ ಸೀಮಿತವಾಗಿದೆ?
ಸರ್, ಸಿನಿಮಾ ಮಾಡಿರೋಂಥದ್ದು ಬಡವ ಮತ್ತು ಶ್ರೀಮಂತ, ಶ್ರೀಮಂತರು ಮತ್ತು ಬಡವರ ನಡಿ ನಡುವೆ ಅಂದರೆ ಡಿಫ್ರೆನ್ಸ್ ಏನು, ಯಾವ ಥರ ಇರ್ತಾರೆ ಅಷ್ಟು ಮಾತ್ರನೇ, ಯಾವುದೇ ಸಮುದಾಯಕ್ಕೆ ಸೀಮಿತ ಅಲ್ಲ. ಪ್ರತಿ ಮನೇಲಿರೋಂಥ ಹೆಣ್ಮಕ್ಳು ಈ ಸಿನಿಮಾ ನೋಡ್ತಾರೆ ಸರ್, ಹಂಡ್ರೆಡ್ ಪರ್ಸೆಂಟ್. ಅವ್ರದ್ದು ಅಭ್ಯಂತರ ಏನಿಲ್ಲ. ನಾವು ಯಾರೇ ನಮ್ಮ ಎದುರುಗಡೆ ಬಂದರೂ ನಾವು ಫೇಸ್ ಮಾಡ್ತೀವಿ ಸರ್. ಉಪೇಂದ್ರ ಅವರಾದರೂ ಬರಲಿ, ಯಾರಾದರೂ ಬರಲಿ, ಫೇಸ್ ಮಾಡೋವಂಥ ಶಕ್ತಿ ರೂಲರ್ಸು ಮತ್ತು ನಮ್ಮ ಸಂವಿಧಾನದ ನಮ್ಮ ರೂಲರ್ಸು ಸಿನಿಮಾ ಏನು ನಾವು ಟ್ಯಾಗ್ಲೈನು ಕೊಟ್ಟಿದ್ದೀವೋ the power of constitution ಅಂತ, ಆ ಸಂವಿಧಾನ ನಮ್ಗೆ ಶಕ್ತಿ ಕೊಟ್ಟಿದೆ. ನಾವು ಹಂಡ್ರೆಡ್ ಪರ್ಸೆಂಟ್ ಪಿಕ್ಚರ್ ಗೆದ್ದೇ ಗೆಲ್ತೀವಿ ಸರ್, ಯಾರಾದರೂ ಬರಲಿ.
ಸಹಕಾರ ಹೆಂಗಿತ್ತು ಸರ್ ಚಿತ್ರ ಮಾಡಬೇಕಾದ್ರೆ?
ಸರ್, ಎಲ್ಲ ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಎಲ್ಲರೂ ತುಂಬ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಅದ್ಭುತವಾಗಿ ಚಿತ್ರೀಕರಣ ಕಂಪ್ಲೀಟ್ ಆಗಿದೆ ಸರ್.